Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮನ್ರೇಗಾ ಯೋಜನೆ ಹೆಸರು ಬದಲಾವಣೆ ವಿಚಾರ ಕೇಂದ್ರದ ವಿರುದ್ಧ ಬೆಳಗಾವಿಯಲ್ಲಿ Congress ಪ್ರತಿಭಟನೆಗೆ ಮುಂದಾಗಿದೆ. ಎಐಸಿಸಿ ಕಾರ್ಯದರ್ಶಿ ಗೋಪಿನಾಥ್ ಪಳನಿಯ ನೇತೃತ್ವದಲ್ಲಿ ಪ್ರೊಟೆಸ್ಟ್. Congress ಕಚೇರಿ ಬಳಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ಶಾಸಕರಾದ ಮಹಾಂತೇಶ ಕೌಜಲಗಿ, ಆಸಿಫ್ ಸೇಠ್ ಸೇರಿದಂತೆ ವಿಶ್ವಾಸ ವೈದ್ಯ ಬಾಬಾ ಸಾಹೇಬ್ ಪಾಟೀಲ್ ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗಿಯಾಗಿರುವಂಥದ್ದು. ಇನ್ನು ವಿಬಿಜಿ ರಾಮ್ಜಿ ಯೋಜನೆ ಕುರಿತು Congress ಸೃಷ್ಟಿಸ್ತಾ ಇರುವಂತಹ ಒಂದಷ್ಟು, ಅದರಲ್ಲೂ ಕೂಡ ಬಿಜೆಪಿ ಈ ರೀತಿ ಮಾಡ್ಬಿಡ್ತು ಅನ್ನುವಂಥ ಆರೋಪ ಸದ್ಯಕ್ಕೆ ಬಿಜೆಪಿ ಮೇಲಿರೋದು. ಸದ್ಯಕ್ಕೆ ಕೇಂದ್ರದ ವಿರುದ್ಧ ಬೆಳಗಾವಿಯಲ್ಲಿ ಈ ಸಂಬಂಧ Congress ಪ್ರೊಟೆಸ್ಟ್ಗೆ ಮುಂದಾಗಿದೆ. ಎಐಸಿಸಿ ಕಾರ್ಯದರ್ಶಿಯಾದಂತಹ ಗೋಪಿನಾಥ್ ಪಳನಿಯ ನೇತೃತ್ವದಲ್ಲಿ ಪ್ರೊಟೆಸ್ಟ್. Congress ಕಚೇರಿ ಬಳಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿದೆ. ರಾಜ್ಯಾದ್ಯಂತ, ದೇಶಾದ್ಯಂತ ಈ ಒಂದು ಹೋರಾಟವನ್ನ ಮತ್ತಷ್ಟು ಪುಷ್ಟಿ ಕೊಡುವಂತಹ ನಿಟ್ಟಿನಲ್ಲಿ ಮಾಡುವ ಚಿಂತನೆಯೂ ನಡೀತಾ ಇದೆ. ಸದ್ಯಕ್ಕೆ ಶಾಸಕರಾದ ಮಹಾಂತೇಶ್ ಕೌಜಲಗಿ, ಆಸಿಫ್ ಸೇಠ್ ಸೇರಿದಂತೆ ವಿಶ್ವಾಸ ವೈದ್ಯ ಬಾಬಾ ಸಾಹೇಬ್ ಪಾಟೀಲ್ ಈ ಒಂದು ಉಪವಾಸ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ರು.
ಆ, ಕಾರ್ಮಿಕರನ್ನ, ಸಹೋದರಿಯರನ್ನ, ಪತ್ರಕರ್ತರನ್ನ.
ಅಂತಂದ್ರೆ ಇಲ್ಲೇ ನಮ್ಮ ಮುಲ್ಲಾನಣ್ಣ ಅವರಿಗೆ ಸ್ಟೇಜ್ ಮಾರಿ ಬರ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಯಾರು ಬರ್ತಾರೆ?